ಓಂ ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. ಸನಾತನವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಾಳೆ ದಿನ ಆಚರಣೆ ಮಾಡುವಂತಹ ಮಾರ್ಗಶಿರ ಮಾಸದ ಗುರುವಾರ ಲಕ್ಷ್ಮೀ ಪೂಜೆಗೆ ಶುಭ ಮುಹೂರ್ತ ಏನಿದೆ ಅಂತ ತಿಳ್ಕೊಳ್ಳೋಣ. ಇದರ ಜೊತೆಗೆ ಸಂಬಂಧಪಟ್ಟಂತೆ ನಾವು ಸಾಲದ ವಿಚಾರವಾಗಿ ಯಾವ ದಿನ ಸಾಲವನ್ನು ತೆಗೆದುಕೊಳ್ಬೇಕು, ಹಾಗೆ ಮರುಪಾವತಿಯನ್ನು ಯಾವತ್ತು ಮಾಡಿಕೊಂಡ್ರೆ ಉತ್ತಮ ಮತ್ತು ಯಾವ ಸಮಯದಲ್ಲಿ ಮಾಡಿಕೊಂಡ್ರೆ ಉತ್ತಮ, ಇದ್ರ ಬಗ್ಗೆ ಕೂಡ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಹಾಗಿದ್ರೆ ಮೊದಲನೇದಾಗಿ ಗುರುವಾರದ ಲಕ್ಷ್ಮೀ ಪೂಜೆಗೆ ಶುಭ ಮುಹೂರ್ತವನ್ನು ನೋಡೋಣ. ನಾನು ಈಗಾಗಲೇ ನಿಮಗೆ ಕಳೆದ ಎರಡು ವಿಡಿಯೋಗಳಲ್ಲೂ ಕೂಡ ತಿಳಿಸ್ಕೊಟ್ಟಿದ್ದೆ. ಅಂದರೆ ಲಕ್ಷ್ಮೀ ಪೂಜೆಯನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಮತ್ತು ಗೋಧೂಳಿ ಮುಹೂರ್ತದಲ್ಲಿ ಆಚರಣೆಯನ್ನು ಮಾಡಿಕೊಂಡ್ರೆ ಬಹಳ ಉತ್ತಮ. ಅದರಲ್ಲೂ ವಿಶೇಷವಾಗಿ ಗುರುವಾರದ ದಿನ ಗುರುಹೋರೆಯಲ್ಲಿ, ಯಾಕಂದರೆ ಮಾರ್ಗಶಿರ ಗುರುವಾರ ಲಕ್ಷ್ಮೀ ಪೂಜೆಯನ್ನು ಮಾಡೋದ್ರಿಂದ ಗುರುವಿನ ಹೋರೆಯಲ್ಲಿ ಪ್ರಾರಂಭ ಮಾಡಿದ್ರೆ ಅಥವಾ ಗುರುವಿನ ಹೋರೆಯಲ್ಲಿ ಪೂಜೆಯನ್ನು ಮಾಡಿಕೊಂಡ್ರೆ ಅತ್ಯಂತ ಶುಭ. ಹಾಗಾಗಿ ನಾನು ಯಾವಾಗಲೂ ಕೂಡ ನಿಮಗೆ ತಿಳಿಸುವಂಥದ್ದು, ಮಾರ್ಗಶಿರ ಮಾಸದಲ್ಲಿ ಗುರುವಿನ ಹೋರೆಯಲ್ಲಿ ಪೂಜೆಯನ್ನು ಮಾಡ್ಕೊಂಡು ನೋಡಿ, ಖಂಡಿತವಾಗ್ಲೂ ಇನ್ನೂ ಉತ್ತಮವಾದಂಥ ನೀವು ಫಲವನ್ನು ಪಡಿಬೋದು ಅಂತ. ತುಂಬ ಜನ ಆದರೂ ಕೂಡ ಸಮಯವನ್ನು ತಿಳಿಸ್ಕೊಡಿ, ಗೊತ್ತಾಗಿಲ್ಲ ಅಂತ ಕೇಳಿದ್ರಿ. ಹಾಗಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇ ಒಂದು ಸಮಯ ಬಂದು ಬ್ರಾಹ್ಮಿ ಮುಹೂರ್ತ ಬೆಳಗ್ಗೆ ನಾಲ್ಕು ಗಂಟೆ ಐವತ್ನಾಲ್ಕು ನಿಮಿಷದಿಂದ ಐದು ಗಂಟೆ ನಲವತ್ನಾಲ್ಕು ನಿಮಿಷ ಏನಿದೆ, ಇದು ಬ್ರಾಹ್ಮಿ ಮುಹೂರ್ತದ ಪೂಜೆ ಒಂದು ಸಮಯ. ಇದಾದ ನಂತರ ಮತ್ತೊಂದು ಅತ್ಯಂತ ಶುಭ ಮುಹೂರ್ತ. ಯಾಕಂದರೆ ನಾನು ಯಾವಾಗಲೂ ಕೂಡ ಹೇಳುವಂಥದ್ದು, ಹೋರೆಗಳನ್ನು ಗಮನವಿಟ್ಟು ನೀವು ಆಚರಣೆ ಮಾಡಿ, ಲಗ್ನಗಳನ್ನು ಶುಭ ಲಗ್ನಗಳನ್ನು ನೀವು ತೆಗೆದುಕೊಂಡು ಪೂಜೆಯನ್ನು ಮಾಡಿ ಇನ್ನೂ ಉತ್ತಮ ಅಂತ ಹೇಳ್ಬೋದು. ಗುರುವಿನ ಹೋರೆ ಬೆಳಗ್ಗೆ ಆರು ಗಂಟೆ ಮೂವತ್ತೇಳು ನಿಮಿಷದಿಂದ ಏಳು ಗಂಟೆ ಮೂವತ್ತ್ನಾಲ್ಕು ನಿಮಿಷದವರೆಗೂ ಕೂಡ ಇರುತ್ತೆ. ಹಾಗೆ ಧನು ಲಗ್ನ ಕೂಡ ನಮಗೆ ಪ್ರಾಪ್ತಿ ಇರೋದ್ರಿಂದ ಬಹಳನೇ ವಿಶೇಷ. ಈ ಸಮಯದಲ್ಲಿ ನೀವು ಪೂಜೆಯನ್ನು ಮಾಡ್ಕೊಳ್ಬೋದು. ಅಂದರೆ ಯಾರು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗಿಲ್ಲ ಅಂಥವರು ಈ ಒಂದು ಸಮಯದಲ್ಲಿ ನೀವು ಪೂಜೆಯನ್ನು ಮಾಡ್ಕೊಳ್ಬೋದು. ಇನ್ನು ಬೆಳಗಿನ ಪೂಜೆ ನಮಗೆ ಸಾಧ್ಯ ಆಗಿಲ್ಲ, ಸಂಜೆ ವೇಳೆ ಅಂತ ಹೇಳೋದಾದರೆ ಸಂಜೆ ಗೋಧೂಳಿ ಮುಹೂರ್ತದ ಸಮಯ ಬಂದು ಐದು ಗಂಟೆ ಐವತ್ತೇಳು ನಿಮಿಷದಿಂದ ಆರು ಗಂಟೆ ಇಪ್ಪತ್ತೆರಡು ನಿಮಿಷ ಏನಿದೆ, ಇದು ಗೋಧೂಳಿ ಮುಹೂರ್ತ. ಈ ಸಮಯದಲ್ಲಿ ನೀವು ಕಲಶ ಪ್ರತಿಷ್ಠಾಪನೆಯನ್ನು ಮಾಡಿಕೊಂಡು ನಂತರ ಬೇಕಿದ್ರೆ ನೀವು ಪೂಜೆಯನ್ನು ಮಾಡ್ಕೊಳ್ಬೋದು, ಯಾವುದೇ ರೀತಿ ತೊಂದರೆ ಇಲ್ಲ. ಇನ್ನು ಸಾಲದ ವಿಚಾರವಾಗಿ ಬರೋಣ. ಬಹಳಷ್ಟು ಜನರಿಗೆ ಯಾವುದೇ ಒಂದು ಸಾಲವನ್ನು ತೆಗೆದುಕೊಂಡಾಗ ಮರುಪಾವತಿ ಮಾಡೋಕ್ಕೆ ಬಹಳನೇ ಕಷ್ಟ ಆಗ್ತಾ ಇರುತ್ತೆ. ಅಂದರೆ ಸಾಲ ಯಾವಾಗ ಎಷ್ಟೇ ಒಂದು ಬಡ್ಡಿಗಳನ್ನು ಕಟ್ಕೊಂಡೇ ಹೋಗ್ತಿರ್ತಾರೆ, ಅಥವಾ ಸಾಲಕ್ಕೆ ಇನ್ನೊಂದು ಸಾಲ ಮಾಡೋದು, ಅದನ್ನು ತೀರ್ಸೋಕ್ಕೆ ಇನ್ನೊಂದು ಸಾಲ ಮಾಡೋದು, ಈ ರೀತಿಯಲ್ಲೇ ಮಾಡ್ಕೊಳ್ತಾ ಬರ್ತಿರ್ತಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಟಿಪ್ಸ್ಗಳನ್ನು ನಾನು ನಿಮಗೆ ಕೊಡ್ತೀನಿ. ಯಾವಾಗಲೂ ಕೂಡ ಸಾಲವನ್ನು ತೆಗೆದುಕೊಳ್ಬೇಕಾದ್ರೆ ಸಾಧ್ಯ ಆದಷ್ಟು ಮಂಗಳವಾರ, ಶನಿವಾರ ಸಾಲಗಳನ್ನು ತಗೊಳ್ಳೋಕ್ಕೆ ಹೋಗಬೇಡಿ. ಇದರ ಜೊತೆಗೆ ಶನಿ ಹೋರ, ಅಂದರೆ ಬೇರೆ ದಿನಗಳಲ್ಲೂ ಕೂಡ ಶನಿ ಹೋರೆ ಮತ್ತು ಮಂಗಳ ಹೋರೆಯಲ್ಲಿ ಸಾಲವನ್ನು ತೆಗೆದುಕೊಳ್ಳೋಕ್ಕೆ ಹೋಗಬಾರ್ದು.
ನಾವೇನಾದರೂ ಮರುಪಾವತಿಯನ್ನು ಮಾಡಬೇಕು ಅಂತಿದ್ರೆ ಅಥವಾ ಯಾರಿಗೆ ಸಾಲದ ಮೇಲೆ ಸಾಲವನ್ನು ಕ ತಗೋತಾನೇ ಇದ್ದೀರಾ, ಸಾಲ ಕಂತು ತೀರ್ತಾನೇ ಇಲ್ಲ ಅಂತನ್ನೋರು ಮೊದಲ ಕಂತು ಅಥವಾ ಮೊದಲ ಒಂದು ಸಾಲದ ಅಮೌಂಟ್ ಏನಿದೆ ಅದನ್ನು ನೀವು ಈ ಒಂದು ಮಂಗಳ ಹೋರೆ ಅಥವಾ ಮಂಗಳವಾರದ ದಿನ ಅಥವಾ ಶನಿವಾರದ ದಿನ, ವಿಶೇಷವಾಗಿ ಮಂಗಳ ಹೋರೆ ಮತ್ತು ಶನಿ ಹೋರೆಯ ಸಮಯದಲ್ಲಿ ನೀವು ಮರುಪಾವತಿಯನ್ನು ಮಾಡಿದ್ರೆ ನಿಮ್ಮ ಸಾಲ ಬೇಗ ತೀರೋಕ್ಕೆ ಪ್ರಾರಂಭ ಆಗುತ್ತೆ. ಹಾಗಿದ್ರೆ ಯಾವ ಸಮಯದಲ್ಲಿ ನಾವು ಮಾಡಿಕೊಂಡ್ರೆ ಉತ್ತಮ ಅಂತ ತಗೊಂಡಾಗ ಮಂಗಳವಾರ ಮಂಗಳ ಹೋರೆ ಒಂದು ಸಮಯ ಬಂದು ಬೆಳಗ್ಗೆ ಆರು ಗಂಟೆ ಮೂವತ್ತು ನಿಮಿಷದಿಂದ ಏಳು ಗಂಟೆ ಮೂವತ್ತು ನಿಮಿಷ ಏನಿದೆ ಇದು ಮಂಗಳವಾರದ ದಿನ ಯಾರು ಸಾಲವನ್ನು ಮರುಪಾವತಿಯನ್ನು ಮಾಡ್ತೀರಾ ಅವರಿಗಾಗಿ ತಿಳಿಸ್ಕೊಡ್ತಾ ಇರುವಂಥ ಒಂದು ಸಮಯ. ಇದಾದ ನಂತರ ಮಧ್ಯಾಹ್ನ ಒಂದು ಗಂಟೆ ಹದಿನೈದು ನಿಮಿಷದಿಂದ ಎರಡು ಗಂಟೆ ಹತ್ತು ನಿಮಿಷ ಏನಿದೆ ಇದು ಕೂಡ ಮಂಗಳ ಹೋರೆ ಸಮಯ. ಈ ಸಮಯದಲ್ಲೂ ಕೂಡ ನೀವು ಮರುಪಾವತಿಯನ್ನು ಮಾಡಬಹುದು. ಇನ್ನು ಇದಾದ ನಂತರ ಶನಿವಾರ ಶನಿ ಹೋರೆಯ ಸಮಯ ಅಂದರೆ ಶನಿವಾರ ಬೆಳಗ್ಗೆ ಆರು ಗಂಟೆ ಮೂವತ್ತು ನಿಮಿಷದಿಂದ ಏಳು ಗಂಟೆ ಮೂವತ್ತು ನಿಮಿಷ ಇದು ಶನಿ ಹೋರೆಯ ಸಮಯ. ಬೆಳಗ್ಗೆ ಸಾಧ್ಯ ಆಗಿಲ್ಲ ಅನ್ನೋರು ಮಧ್ಯಾಹ್ನ ಒಂದು ಗಂಟೆ ಹದಿನೈದು ನಿಮಿಷದಿಂದ ಎರಡು ಗಂಟೆ ಹತ್ತು ನಿಮಿಷ ಈ ಸಮಯ ಏನಿದೆ ಇದು ಕೂಡ ಶನಿ ಹೋರೆ ಸಮಯ. ಈ ಸಮಯದಲ್ಲಿ ನಿಮ್ಮ ಮೊದಲ ಒಂದು ಕಂತಿನ ಹಣ ನೀವು ಸಾಲ ತೆಗೆದುಕೊಂಡಾಗ ಮೊದಲು ಪಾವತಿಯನ್ನು ಮಾಡುವಂಥವ್ರು ಈ ಸಮಯದಲ್ಲಿ ಈ ದಿನ ಮಾಡಿಕೊಂಡ್ರೆ ನಿಮಗೆ ಖಂಡಿತವಾಗ್ಲೂ ಬೇಗ ಸಾಲ ತೀರೋಕೆ ಅನುಕೂಲ ಆಗುತ್ತೆ. ಇನ್ನು ನಾನೀಗಾಗಲೇ ನಿಮಗೆ ತಿಳಿಸ್ಕೊಟ್ಟಿದ್ದೆ, ದಯವಿಟ್ಟು ಮಂಗಳವಾರ ಶನಿವಾರ ಸಾಲಗಳನ್ನು ತೆಗೆದುಕೊಳ್ಳೋಕೆ ಹೋಗಬೇಡಿ, ತೀರಿಸಲಿಕ್ಕೆ ತುಂಬಾ ಕಷ್ಟ ಆಗುತ್ತೆ. ಈಗ ನಿಮಗೆಲ್ರಿಗೂ ಕೂಡ ಡೌಟ್ ಬರ್ಬೋದು, ಈಗಾಗಲೇ ಮೊದಲ ಕಂತು ಪಾವತಿ ಮಾಡೋರಿಗೇನೋ ಅನುಕೂಲ ಆಗುತ್ತೆ, ಮೊದಲನೇದಾಗಿ ಮಂಗಳವಾರ ಶನಿವಾರ ಪಾವತಿ ಮಾಡ್ಬೋದು. ಆದರೆ ಈಗಾಗಲೇ ಸಾಲವನ್ನು ತೆಗೆದುಕೊಂಡಿರೋರು ನಾವು ಯಾವ ರೀತಿ ಮಾಡ್ಕೊಳ್ಬೇಕು ಅಂತ ನೀವು ಕೂಡ ಅಷ್ಟೇ ಪ್ರತಿ ತಿಂಗಳು ಕಂತಾಗಿರಲಿ ಅಥವಾ ಲೋನ್ಗಳನ್ನು ನೀವು ಪೇ ಮಾಡೋರಾಗಿರಲಿ, ಯಾಕಂದರೆ ತುಂಬ ಜನಕ್ಕೆ ಆ ಒಂದು ಅಕೌಂಟಲ್ಲೇ ಡಿಡಕ್ಟ್ ಆಗುವಂಥದ್ದು ಕೂಡ ಇರುತ್ತೆ. ಹಾಗಾಗಿ ನೀವು ಫಸ್ಟು ಪೇ ಮಾಡೋವಂಥದ್ದೇನಿದೆ ಅಂದರೆ ಈಗಾಗಲೇ ಯಾರು ಸಾಲವನ್ನು ಪಾವತಿ ಮಾಡ್ತಿರ್ತೀರಾ ನೀವು ವಿಶೇಷವಾಗಿ ಈ ತಿಂಗಳ ಅಮೌಂಟ್ ಅಂತ ನೀವೇನು ನಿಮ್ಮ ಅಕೌಂಟ್ಗೆ ಹಾಕಬೇಕು ಅಂತ ಅಂದ್ಕೊಂಡಿರ್ತೀರ ಅದನ್ನು ಮೊದಲು ಎಲ್ಲವನ್ನು ಕೂಡ ನಿಮ್ಮ ಅಕೌಂಟ್ಗೆ ಟ್ರಾನ್ಸಾಕ್ಷನ್ ಮಾಡ್ಕೊಳ್ಳಿ. ಫಸ್ಟ್ ಕಂತು ಅಂತ ಏನಿದೆ ಅದನ್ನು ಯಾವುದೇ ಒಂದು ಮಂಗಳವಾರ ಅಥವಾ ಶನಿವಾರ ವಿಶೇಷವಾಗಿ ನಾನು ತಿಳಿಸಿದಂಥ ಒಂದು ಆ ಸಮಯದಲ್ಲಿ ನೀವು ಅಮೌಂಟನ್ನು ಪುನಃ ನಿಮ್ಮ ಅಕೌಂಟ್ಗೆ ಅಂದರೆ ಈ ಒಂದು ಡಿಡಕ್ಟ್ ಆಗುವಂಥ ಅಮೌಂಟ್ ಏನಿದೆ ಲೋನ್ಗೆ ಅದನ್ನು ಆ ಸಮಯದಲ್ಲಿ ಪಾವತಿ ಮಾಡಿ ನೋಡಿ. ಪ್ರತಿ ತಿಂಗಳು ಕೂಡ ಇದನ್ನೇ ಫಾಲೋ ಮಾಡ್ತಾ ಬನ್ನಿ, ಖಂಡಿತವಾಗ್ಲೂ ನಿಮ್ಮ ಸಾಲ ಬೇಗ ತೀರುತ್ತೆ. ಹಾಗಿದ್ರೆ ಇಲ್ಲಿ ಬೇರೆಯವ್ರು ಯಾರಾದರೂ ಬಂದು ಪೇ ಮಾಡ್ತಾರಾ ಅಂದರೆ ಖಂಡಿತವಾಗ್ಲೂ ಇಲ್ಲ. ಬದಲಾಗಿ ನಿಮ್ಮ ಸಾಲ ತೀರೋಕೆ ಬೇರೆ ಒಂದು ಮೂಲಗಳಿಂದ ನಿಮಗೆ ಅನುಕೂಲ ಅಂತೂ ಆಗುತ್ತೆ. ಮಾಹಿತಿ ಇಷ್ಟ ಆಗಿದ್ರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ dhanurmasa ದಲ್ಲಿ ಆಚರಣೆ ಮಾಡುವಂಥ ಒಂದು ಪೂಜಾ ವಿಧಾನಗಳ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಹಾಗೆ dhanurmasa ದಲ್ಲಿ ವಿಶೇಷವಾಗಿ ಅರಳಿ ವೃಕ್ಷದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ವಿಶೇಷ ಪರಿಹಾರಗಳು ಕೂಡ ಇದೆ. ಯಾವ ವಿಚಾರಕ್ಕೆ ಯಾವ ರೀತಿ ಅರಳಿ ವೃಕ್ಷಕ್ಕೆ ಒಂದು ಪೂಜೆಯನ್ನು ಮಾಡಿಕೊಂಡ್ರೆ ಉತ್ತಮ ಅಂತ ಅದನ್ನು ಕೂಡ ನಾನು ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ. ಹಾಗಿದ್ರೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.